ಯಮಕನಮರಡಿ: ಮಪ್ತಿಯಲ್ಲಿನ ಪೊಲೀಸರೇ ಕಲ್ಲು ಎಸೆದಿದ್ದಾರೆ ಶ್ರೀಗಳು. ಪಂಚಮಸಾಲಿ ಸಮಾಜದ ಮುಖಂಡರು ಕಲ್ಲು ಎಸೆದಿಲ್ಲ. ಬದಲಾಗಿ ಪೊಲೀಸರು ಬಿನ್ ಡ್ರೆಸ್ ಮೇಲೆ ಬಂದು ಕಲ್ಲು ಎಸೆದು ನಮ್ಮ ಸಮಾಜದವರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ ಎಂದು ಕೂಡಲಸಂಗಮ ಪಂಚಮಸಾಲಿ ಪೀಠದ ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿದರು. ಬುಧವಾರ ಬೆಳಗಾವಿ ಗಾಂಧಿ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಪೊಲೀಸರು ಇಷ್ಟೊಂದು ದೌರ್ಜನ್ಯ ಮಾಡುವುದು ಬೇಕಿತ್ತಾ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವರದಿಗಾರರು Vithal Bhajantri, U K first news, Belagavi.
ನೀನು ಅರೆಸ್ಟ್ ಮಾಡಿದ್ರು ಅರೆಸ್ಟ್ ಮಾಡಿದ್ರೆ ಕೂಡಲೇ ಬಿಡುಗಡೆ ಮಾಡಿದ್ರೆ ವಾಪಸ್ ಕೈ ಕೊಡ್ತೇನೆ ಅಂತೇಳಿ. ಹಾಗಾಗಿ ನಮ್ಮ ಎಲ್ಲ ನಾಯಕರು ಬಿಡುಗಡೆ ಮಾಡಿದ್ರು, ಕರ್ಕೊಂಡು ಹೊರಗಡೆ ಬಿಡುಗಡೆ ಮಾಡಿದ್ದಾರೆ. ಈಗ ಎಫ್ ಐ ಆರ್ ಹಾಕಿದ್ದಾರೆ, ಅದು ಮಾಡಿ. ಅದಕ್ಕೆ ನಾನೀಗ ಏನ್ ಮಾಡ್ತೇನಪ್ಪ ಅಂದ್ರೆ ಸೋಮವಾರದಿಂದ ಅದೇ ಕೊಂಡೇಸ್ಕೊಪ್ಪ ಯಾವ್ದು ಜಾಗದು ಕೊಂಡೇಸ್ಕೊಪ್ಪ ಏನು ಪ್ರತಿ ಮಾಡಿ ಅದೇ ಸ್ಥಳದಲ್ಲಿ ಅಧಿವೇಶನ ಮುಗಿಯುವವರೆಗೂ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಈ ಕೃತ್ಯವನ್ನ ಖಂಡಿಸಿ ಅಂತ ಪೊಲೀಸ್ ಅಧಿಕಾರಿಗಳನ್ನ ಅಮಾನತುಗೊಳಿಸುವಂತೆ ಒತ್ತಾಯಿಸಿ ನಮ್ಮ ಸಮುದಾಯದವರ ಮೇಲೆ ಏನು ಎಫ್ ಐ ಆರ್ ಮಾಡಿದರೆ ಆ ಒಂದು ದಾಖಲೆಯನ್ನು ವಿರೋಧಿಸಿ ಮೀಸಲಾತಿಗೆ ಹಕ್ಕೊತ್ತಾಯಿಸಿ ನಾವು ಸೋಮವಾರದಿಂದ ಬಸವಣ್ಣನ ವಾರ ಸೋಮವಾರದಿಂದ ಅಧಿವೇಶನ ಮುಗಿಯುವವರೆಗೂ ನಮ್ಮ ಜನರ ಪರ ನಾವು ಇರಬೇಕು, ಸರ್ಕಾರ ಎಚ್ಚರಗೊಳಿಸಲಿಕ್ಕೋಸ್ಕರವಾಗಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ಈ ಒಂದು ಮಾಧ್ಯಮ ಮೂಲಕ ನಾವು ಘೋಷಣೆ ಮಾಡ್ತೀವಿ.
ಸ್ವಾಮೀಜಿ ಸ್ವಾಮೀಜಿ, ನೀವ್ ಹೇಳಿದ್ರಿ ನೀವ್ ಹೇಳಿದ್ರಿ ನೀವ್ ಹೇಳಿದ್ರಿ ಹಿರಿಯ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಏನೋ ಕೆಲಸ ಮಾಡಿದ್ದಾರೆ ಅಂತ.
ಸ್ವಾಮೀಜಿ ಅವರೇ, ಈಗ ನಾವು ಚೆನ್ನ ಚೆನ್ನಮ್ಮ ಮಾದರಿಯಲ್ಲಿ ಮಾಡ್ತೀವಿ ಅಂತ ಹೇಳಿದ್ರಿ ಈಗ.
ಆಮೇಲೆ ಉದ್ದೇಶಪೂರ್ವಕವಾಗಿ ಅಲ್ಲ, ಅವ್ರು ಸಸ್ಪೆಂಡ್ ಮಾಡ್ಬೇಕು ಅಂತ ಹೇಳಿದ್ರೆ ಯಾರು ಅಧಿಕಾರಿಗಳು ಅಂತ ಅವ್ರು?
ಅಲ್ಲ, ನಾನ್ ಬಾಯ್ ಬಿಟ್ಟೆ ನಿಮಗೆ ಗೊತ್ತೈತಿ ಯಾರ ಕೈಯಲ್ಲಿ ಲಾಠಿ ಇಟ್ಕೊಂಡ್ರೆ ಯಾರು, ಹೊಡೆದಾರೆ ಯಾರು.
ಅಲ್ಲ, ನೀವು ಹೇಳಿ ಯಾರು ಮಾಡಿದಾರೆ?
ಅದೇ ಈಗ ಕೈಯಲ್ಲಿ ಲಾಠಿ ಆಟ ಯಾರು, ಫಸ್ಟ್ ಅಟ್ಯಾಕ್ ಮಾಡಿದಾರೆ ಯಾರು, ಯಾರಕ್ಕಂತ ಗೊತ್ತೈತಿ.
ಅಲ್ಲ, ಎಲ್ಲಾರ ಕೈಯಾಗೂ ಲಾಠಿ ಐತೆ ಸ್ವಾಮೀಜಿ ನಿನ್ನೆ.
ನಾನು ಅವ್ರ ಹೆಸರು ನಾನು ಬಾಯ್ ಬಿಟ್ಟು ಅವ್ರನ್ನ ದೊಡ್ಡವ್ರು ಮಾಡೋದು ನನ್ನ ಬಾಯಿಂದ. ನೀವು ಮಾಧ್ಯಮ ಬರ್ಕೊಂಡು ಯಾರು ಮಾಡ್ಯಾರ ಅಂತ ನೀವು ಪತ್ತೆ ಹಚ್ಚಿ ನೀವು ಎನ್ಕ್ವೈರಿ ಮಾಡೋದು. ನಾನು ಯಾಕಂದ್ರೆ ಹೇಳಕ್ ಹೋಗಲ್ಲ.
ಹೈಕೋರ್ಟ್ ಆದೇಶ
ಇಲ್ಲ, ಕೆಲವು ಪೊಲೀಸ್ ಕೆಲವು ಕೆಲವು ಪೊಲೀಸ್ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಹಲ್ಲೆ ಮಾಡುವ ಇಂಟೆನ್ಷನ್ ಅಂತವ್ರು ಯಾರು ನೀವು ಗುರುತಿಸಿದ್ರಿಲ್ಲ.
ನೋಡ್ರಿ, ಕೆಲವು ಪೊಲೀಸ್ ಅಧಿಕಾರಿಗಳಿಗೆ ಲಿಂಗಾಯತ ಸಚಿವರು, ಲಿಂಗಾಯತ ಶಾಸಕರು ಹೊಟ್ಟೆ ಕಿಚ್ಚಿತ್ತು. ಕೆಲವು ಪೊಲೀಸ್ ಅಧಿಕಾರಿಗಳಿಗೆ ಪಂಚಮಸಾಲಿ ಹೋರಾಟ ಹೊಟ್ಟೆ ಕಿಚ್ಚಿತ್ತು.